ಭಾರತ್ ಪಾಕಿ ಭಾರತ್ ಪತಾಕಿ ದಯವಿಟ್ಟು ಶಾಂತಿ ನಮ್ದು ನಮ್ಮ ರಾಷ್ಟ್ರದ ಎಲ್ಲ ಜನರು ವೀಕ್ಷಣೆಯನ್ನು ಮಾಡಕತ್ತಾರ ನಿನ್ನೆ ನಡೆದಂತಹ ಒಂದು ನರ್ಮೇದಲ್ಲಿ ತಂದೆ ತಾಯಿಗಳು ಹಾಗೂ ಗಂಡ ಹೆಳತಿ ಮತ್ತು ಬೇರೆ ಬೇರೆ ಜನಾಂಗದ ಅಲ್ಲಿ ತಮ್ಮ ಒಂದು ಬಿಡುವಿನ ವೇಳೆಯಲ್ಲಿ ಆ ಒಂದು ಸಂತಸ ಕ್ಷಣವನ್ನು ಸವೆಯಲ್ಲಿ ಹೋದಂತ ಎಲ್ಲ ಅಮಾಯಕರ ಮೇಲೆ ಅಮಾನ್ಯವಾಗಿ ಒಂದು ಗುಂಡನ್ನು ಆರಿಸಿದಂತ ಆ ಎಲ್ಲ ನೇತರ ನಾವು ಇವತ್ತು ಖಂಡನೆಯನ್ನು ಮಾಡಬೇಕಾಗತ್ತ ಯಾಕಂದ್ರ ಕಾಶ್ಮೀರ್ ಫೈಲ್ ಬಂದಾಗ ಇದೊಂದು ಪ್ರಭಂಡ ಅಂತ ಹೇಳಿದ್ರು ಪುಲ್ವಾಮಾ ದಾಳಿ ಆದಾಗ ಅದು ಸುಳ್ಳು ಅಂತಂದ್ರು ಆನಂತರ ಇವತ್ತಿನ ದಿವಸ ನರ್ಮೇದ ನಡೆದಿದ್ದು ನಾವೆಲ್ಲರೂ ಕಣ್ಣಾರ ಕಂಡಿದ್ದೀರಿ ಮತ್ತು ಅದು ಜಾತಿಯ ಸಂಬಂಧ ನೀವು ಹಿಂದೂ ಮುಸ್ಲಿಮು ಅನ್ನುವಂತ ಕೆಲಸವನ್ನು ಸದ್ಯ ಈ ದೇಶದಲ್ಲಿ ಬೆಂಕಿ ಹಚ್ಚುವ ಕೆಲಸವನ್ನು ಆ ಚರಣ ಮಾಡ ಅದಕ್ಕೆ ಅವರಿಗೆ ಹೆಚ್ಚಿನ ಅವತ್ತೆ ಇವತ್ತಿನ ದಿವಸ ಕಾಶ್ಮೀರದಲ್ಲಿ ಎಲ್ಲರೂ ಸೇರಿ ಆ ಒಂದು ಘಟನೆಯನ್ನು ಖಂಡನೆ ಮಾಡರ ಇವತ್ತಿನ ದಿವಸ ನಾವು ನಾವೆಲ್ಲರೂ ಈ ಒಂದು ನಮ್ಮ ರಾಷ್ಟ್ರ ಭದ್ರಾಪುರಾದಿ ಆಗಬೇಕಾದ್ರ ನರೇಂದ್ರ ಮೋದಿ ಅಮಿತ್ ಶಾ ಮತ್ತು ಎಲ್ಲ ನಾವು ಹಿಂದೂಗಳು ಹೇಳಿದೀವಿ ಒಂದಾದ್ರೆ ಮಾತ್ರ ನಮ್ಮ ರಾಷ್ಟವನ್ನು ಉಳಿಯಲಿಕ್ಕೆ ಸಾಧ್ಯ ಐತೆ ಇಲ್ಲಾಂದ್ರ ನಮ್ಗೆ ಉಳಗಾಲಿಲ್ಲ ಏನು ಒಂದು ಶ್ಲೋಗನ ಇತ್ತು ತೋ ಕಾಟಂಗೆ ಏನು ಉತ್ತರ ಪ್ರದೇಶ ಮುಖ್ಯಮಂತ್ರಿ ಹೇಳ ಅದು ನಿಜವಾಗಿ ಐತೆ ಅದಕ್ಕೆ ನಾವು ಒಕ್ಕಟ್ಟು ಬಹಳ ಇವತ್ತಿನ ದಿವಸ ಬಹಳ ಮುಖ್ಯ ಪ್ರಮುಖ ಐತೆ ಇವತ್ತಿನ ದಿವಸ ಮಾತಾ ಇವತ್ತು ಇವತ್ತಾದಂತಹ ಒಂದು ನರಭೇದವನ್ನು ಅವರು ಎಂತ ಮನಸ್ಥಿತಿ ಉಳರು ಅಂದ್ರೆ ನಾನು ತಮ್ಗೆಲ್ಲರಿಗೂ ಗೊತ್ತಾಗುತ್ತ ಈ ಒಂದು ವಿಷಯದ ಕೊಟ್ಟು ನಮ್ಮ ನಾಡಿನಾದ್ಯಂತ ಈ ಒಂದು ಪ್ರತಿಭಟನೆಯನ್ನು ಮಾಡಿ ಅವರ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರಿ ನಾನು ಹೇಳ ಮಾತು